Hi guys,
ನಾನು ಗಂಡ್ಸು ಬ್ರೋ.
ಗೈಸ್, ಇದೊಂದು ಸ್ಕ್ಯಾಮು.
ನಾರ್ಮಲ್ ಬ್ಲಾಗ್ ಹಾಕ.
ಅಕೌಂಟ್.
ಇವಾಗ ಒಂಚೂರ ತೋರ್ಸೋಣ ಅಂತ ಇಲ್ಲಿ ಬಂದಿದ್ದೀವಿ ಪಕ್ಕದ ರೋಡಿಗೆ. ಇಲ್ಲಿಂದ ಗೈಸ್ ಭಯ ಆಗ್ತೈತೆ ನನ್ಗಂತೂ ಫುಲ್ಲು. I guys guys ಎಲ್ರು ಹೆಂಗಿದ್ದೀರ? ಎಲ್ರು ಸಖತ್ತಾಗಿದ್ದೀರಾ ಅಂತ ಸ್ವಾಗತ ಸುಸ್ವಾಗತ ಹೊಸ ವಿಡಿಯೋಗೆ ಅಂತ ಹೇಳ್ತಾ D BOSS ಅವ್ರ ಮನೆ ಹತ್ರ ಹೋಗ್ತಾ ಇದೀನಿ. ನಮ್ಗೇನಾರ ಅದೃಷ್ಟ ಇದ್ರೆ, ನಮ್ಗೇನಾರ ನೋಡೋ ಭಾಗ್ಯ ಏನಾರ ಇದ್ರೆ ಇವತ್ತು ಸಿಗ್ತಾರೆ ಅಂತ ಅನ್ಸುತ್ತೆ. ಇನ್ನೊಂದ್ ಕಡೆ ಸೈಕೋರ್ ಹೇಳೋ ಪ್ರಕಾರ ಹಂಡ್ರೆಡ್ ಗೆ ಒಂದ್ ನೈಂಟಿ ಪರ್ಸೆಂಟ್ ಸಿಗ್ಬೋದು ಬ್ರೋ, ಸಿಗ್ತಾರೆ ಅಂತ ಹೇಳ್ತವ್ರೆ. ನನ್ಗನ್ಸುತ್ತೆ ಫಿಫ್ಟಿ ಪರ್ಸೆಂಟ್ ಸಿಗುತ್ತೆ, ಸಿಗ್ತಾರೆ, ಇನ್ ಫಿಫ್ಟಿ ಪರ್ಸೆಂಟ್ ಸಿಗಲ್ಲ ಅಂತ ಅನ್ಸುತ್ತೆ. ನೋಡೋಣ ಬರ್ರಿ, ಅಲ್ಲಿ ಹೋಗ್ಬಿಟ್ಟು ಸಿಕ್ಕಿದ್ರೆ ಒಟ್ನಲ್ಲಿ ಅದೃಷ್ಟ ವಿಡಿಯೋ ಮಾಡ್ಕೊಂತೀನಿ. ಸಿಗ್ಲಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ, ಬ್ಯಾಡ್ ಲಕ್. ಯಾವಾಗಾರ ಸಿಗಗಂಟ ವೆಯ್ಟ್ ಮಾಡ್ಬೇಕಷ್ಟೇ.
ಸಿಗಗಂಟ ಬಿಡಲ್ಲ.
ಅದಾದ್ಮೇಲೆ ಇನ್ನೊಂದೇನು ಅಂದ್ರೆ, ಇವತ್ತಿಂದ ನಾನು seventy five days daily vlog ಮಾಡ್ತೀನಿ. ಇವತ್ತಿಂದ seventy sorry seventy five days ಮಾಡ್ಬೇಕಂತ ಇದೀನಿ. ಮತ್ತೆ ಇವಾಗ ನಾನು ಇನ್ನೊಂದೇನು ಅಂದ್ರೆ, ಯಾರನ್ನ ಹೋಗ್ಬೇಕು ಅನ್ಕೊಂಡಿರೋರು, D BOSS ಮನೆ ಹತ್ರ ಹೋಗ್ಬೇಕು, ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡಿರೋರು, ಹ್ಮ್, ಸ್ವಲ್ಪ ಜನ ಗೊತ್ತಿರಲ್ಲ. ನನ್ಗೂ ಗೊತ್ತಿರ್ಲಿಲ್ಲ ರೂಟ್ ಯಾವ ಹೆಂಗ್ ಹೋಗೋದು, ಹೆಂಗ್ ಹೋದ್ರ ಹತ್ರ ಅಂತ. ಅದ್ನು ಹೇಳ್ತೀನಿ, ಹೆಂಗ್ ಹೋದ್ರ ಹತ್ರ ಆಗುತ್ತೆ, ಮತ್ತೆ ಯಾವ ರೂಟಿಂದ ಹೋಗ್ಬೋದು ಅದ್ನು ಹೇಳ್ತೀನಿ. ಇನ್ನೊಂದು ಕಾಲ್ ಗಂಟೆ ಮನೆ ಬಿಡ್ತೀನಿ, ಬಸ್ ಸ್ಟಾಪ್ ಹೋದ್ಮೇಲೆ ಸಿಗ್ತೀನಿ ಗೈಸ್. ಮರಿದೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಗೇನಾರ ಅದೃಷ್ಟ ಇದ್ರೆ ಇವತ್ತು ಸಿಗ್ತಾರೆ, ನೋಡೋಣ ಬನ್ನಿ, ಕೈದಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬೈ ಗೈಸ್. ಇವಾಗ ತಾನೇ ಬಸ್ ಸ್ಟಾಪ್ ಬಂದಿದ್ದೀನಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ವೆಯ್ಟ್ ಮಾಡ್ತಾ ಇದೀನಿ. ಅವ್ರು ಫೈವ್ not to bus ಹತ್ತುತ್ತಾರಂತೆ, ನಾನು ಅದೇ ಬಸ್ ಹತ್ಬೇಕು. ಅವ್ರ ಕಾಲೇಜ್ ಹತ್ರ ಹೋಗ್ಬಿಟ್ಟು ಅವ್ರೇನೋ ಟ್ರಿಪ್ ಹೋಗ್ತವ್ರಂತೆ, ಅದನ್ನ ಫೀಸ್ ಕಟ್ಬಿಟ್ಟು ಹಂಗೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಜನ ಇದಾರೆ, ಬಿಸಿಲು ಬೇರೆ. ಬರೋವರ್ಗು ವೆಯ್ಟ್ ಮಾಡೋಣ ಗೈಸ್. ಬಂದ್ಮೇಲೆ ಸಿಗ್ತೀನಿ ಗೈಸ್, ಅವ್ರು ಬಂದ್ಮೇಲೆ ಸಿಗ್ತೀನಿ. ಬಾಯ್ ಗೈಸ್. ಇವಾಗ ತಾನೇ ಬಸ್ ಸ್ಟಾಪ್ ಅಲ್ಲಿ ಇಳ್ದೋ, ಅಂದ್ರೆ ಸೈಕೋರ್ ಕಾಲೇಜ್ ಬಸ್ ಸ್ಟಾಪ್ ಹತ್ರ ಇಳ್ದೋ. ಅವ್ರ ಕಾಲೇಜ್ ಇದೆ ಇಲ್ಲಿ ನೋಡ್ರಿ. ಅವ್ರು ಹೋಗೋರ್ ಫೀಸ್ ಕಟ್ಟಕ್ಕೆ, ಇದು ಅದು ಅವ್ರ ಕಾಲೇಜೇನೆ. ಫೀಸ್ ಕಟ್ಟಕ್ ಹೋಗೋರೆ. ಏನ್ ಫೀಸ್ ಅಂದ್ರೆ ಏನೋ ಟ್ರಿಪ್ ಹೋಗ್ತವ್ರಂತೆ, ಅದಕ್ಕೋಸ್ಕರ ಫೀಸ್ ಕಟ್ಟಕ್ ಹೋಗೋರು ಅವ್ರು. ಮತ್ತೆ ಇವ್ರೊಬ್ರು ಬರ್ತೀನಿ ಅಂತ ಅಂದ್ರೆ ಅವ್ರ ಫ್ರೆಂಡ್ ಇವ್ರುನು. ಸರಿ ಗೈಸ್, ಆಯ್ತು, ಅವ್ರು ಬಂದ್ಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ರಿ ಅಂತ ಹೇಳ್ತಾ ಆಮೇಲೆ ಸಿಗ್ತೀನಿ ಗೈಸ್. ಬಾಯ್ ಗೈಸ್. ಇವ್ರು ಬಂದ್ರು ನೋಡ್ರಿ, ಇವ್ರು ಅವ್ರ ಫ್ರೆಂಡ್. ಆಯ್ ಮಾಡು ಬ್ರೋ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
Hi bro.
ಎಲ್ರು ನೋಡ್ತಾ ಇದಾರೆ ಇವಾಗ ದೀಪಕ್.
ಬ್ರೋ, ಆಗ್ಲಾ ಬೇಡವಾ ಇನ್ನ?
ಯಾಕೋ ಬ್ರೋ, ನನ್ಗೆ ಬ್ರೋ ಅವಮಾನ? ನಾನು ಗಂಡ್ಸು ಬ್ರೋ.
ಗೈಸ್, ಇವ್ರು ಎಲ್ ಬೇಕ್ ಅಲ್ಲಲ್ಲೇ ಹೊಡೆದಾಟ ಬೀಳ್ತಾರೆ ಬ್ರೋ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯುವರಾಜ್ ಅಂತ.
ಯುವರಾಜ್ ಅಲ್ಲ, ಹಂದಿ.
ನಾವು ಮೂರೇ ಜನ ಹೋಗ್ತಿರೋದು, ಇವ್ರಿಬ್ರು ಮತ್ತೆ ನಾನೊಬ್ಬ, ಮೂರ್ ಜನ ಹೋಗ್ತಿದೀವಿ. ನಂದ್ ಆಲೆ ಪಾಸ್ ಆಗೈತೆ, ತೋರಿಸ್ತೀನಿ ತಡೀರಿ ಒಂದ್ಸತಿ. ನೋಡ್ರಿ, ಪಾಸ್ ಆಗೈತೆ ಡೈಲಿ ಪಾಸ್. ನಾನು ಅಂಕಲ್ ಹತ್ರ ಡೈಲಿ ಪಾಸ್ ಕೇಳೋದ್ ಬದಲು ಡೈಲಿ ವ್ಲಾಗ್ ಕೊಡ್ರಿ ಅಂತ ಇದೀನಿ. ಮತ್ತೆ ಇನ್ನೊಂದೇನು ಅಂದ್ರೆ, ಅವ್ರಿಬ್ರು ಹೋದ್ರು, ಅವ್ರು ಅವ್ರು ನಡ್ಕೊಂಡೇ ಹೋದ್ರು ಆ ಕಡೆ ಸೈಡ್. ಕಾಲೇಜ್ ಹತ್ರನೇ ಇದೀವಿ, ಬಸ್ ಸ್ಟಾಪ್ ಹತ್ರ. ಬಸ್ ವೆಯ್ಟ್ ಮಾಡ್ತಾ ಇಲ್ಲ, ಒಂದ್ ಡಿಸ್ಕಷನ್ ಅಲ್ಲಿ ಇದೀವಿ. ಮುಗಿಸ್ಕೊಂಡು ಇವಾಗ ಬಸ್ ಹತ್ಬೇಕು.
MKU STARದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಿವರಾತ್ರಿ ಅಷ್ಟಕ್ಕೆ ಮುನ್ನೂರು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳಿ. Thank you. ನಮಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವಾಗ ಬನ್ನಿ, ಬಸ್ ಹತ್ತದ್ಮೇಲೆ ಸಿಗೋಣ ಗೈಸ್. ಬಾಯ್.
ಗೈಸ್, ಇವಾಗ ಬಸ್ ಹತ್ತಾಯ್ತು. ಮತ್ತೆ ಬಸ್ ಫುಲ್ ಖಾಲಿ ಖಾಲಿ ಐತೆ ಇದು ನೋಡ್ರಿ. ಓಕೆ ಗೈಸ್ ಗೈಸ್ ಮತ್ತೆ ಲೇಟ್ ಮಾಡ್ದಲೆ ಹೊರಡೋಣ ಬನ್ನಿ. ಬ್ರೋ, ಇದು ಬರೋರ್ಗೆ ನಾನು ಏನ್ ಹೇಳಕ್ ಇಷ್ಟ- ಹೇಳ್ತಿದೀನಿ ಅಂದ್ರೆ, ಸ್ವಲ್ಪ ಜನ ಅನ್ಕೊಂಡಿರ್ತಾರೆ ಗೊತ್ತಾ, ಹೋಗ್ಬೇಕು ಹೋಗ್ಬೇಕು ಅಂತ.
ಹೋಗ್ಬೇಕು, ಕರೆಕ್ಟ್ ಹೇಳ್ತೀನಿ.
ಅವ್ರಿಗೆ ಕರೆಕ್ಟ್ ಆಗಿ ಲೊಕೇಶನ್ ಮತ್ತೆ ಈಸಿ ಆಗುವಂತ ಲೊಕೇಶನ್ ಹೇಳ್ಬಿಡ್ರಿ.
ಗೈಸ್, ನೀವು ಹೆಬ್ಬಾಳ್ ಸೈಡ್ ಇಂದ ಬರೋದಾದ್ರೆ ಫೈವ್ not one bus ಹತ್ರಿ. ನೀವು ಚಿಕ್ಕಬಳ್ಳಾಪುರ ಸೈಡ್ ಬರೋದಾದ್ರೆ, ಲೈಕ್ ಜಾಲಹಳ್ಳಿ ಕ್ರಾಸ್ ಆ ರೂಟ್ ಮೇಲೆ ಬರೋದಾದ್ರೆ ಫೈವ್ not to bus ಹತ್ರಿ. ಯಶವಂತಪುರ್ ರೂಟ್ ಇಂದ ಬರೋದಾದ್ರೆ ಫೋರ್ not one bus ಹತ್ರಿ. ಮೂರ್ ಬಸ್ ಕೂಡ ಕೆಂಗೇರಿಗೆ ಬರೋದು. ಕೆಂಗೇರಿಗೆ ಬಂದು ಅಲ್ಲಿಂದ ಆರ್ ಆರ್ ನಗರ ಬಸ್ ಸಿಗುತ್ತೆ. R R Nagar bus almost ಎಲ್ಲ ಆರ್ ಆರ್ ನಗರ ರೂಟೇ ಹೋಗೋದು. ಬಟ್ ಆರ್ ಆರ್ ನಗರ ಒಳಗಡೆ ಹೋಗ್ಬೇಕು ಅಂದ್ರೆ ಬೇರೆನೆ ಬಸ್ ಇದೆ. ಸೊ ಆ ಬಸ್ I think ಗೊತ್ತಿಲ್ಲ, ಬಟ್ ಆದ್ರೆ ಆ ಯಾವ್ದಾದ್ರು ಬಸ್ ಕ್ಯಾಚ್ ಮಾಡಿದ್ರು ಆರ್ ಆರ್ ನಗರ ಗೇಟ್ ಹೋಗುತ್ತೆ. ಆರ್ ಆರ್ ನಗರ ಗೇಟ್ ಇಂದ ಫೋರ್ not one R ಹತ್ತಿದ್ರೆ, ಫೋರ್ not one R ಕೆಂಗೇರಿಯಿಂದ R R Nagar gate ಒಂದ್ ಬಸ್ ಬರುತ್ತೆ. ಎಲ್ಲಾ ಬಸ್ಸು ಆಲ್ಮೋಸ್ಟ್ ಹೋಗುತ್ತೆ. But R R Nagar gate ಇಂದ ಫೋರ್ not one R ಹತ್ತಿದ್ರೆ ನೀವು ಸೀ- ಸೀದಾ ಬಂದು ಆರ್ ಆರ್ ನಗರ ಸ್ಕೂಲ್ ಇಳ್ಕೊಳ್ರಿ. ಆರ್ ಆರ್ ನಗರ ಸ್ಕೂಲ್ ಇಳ್ಕೊಂಡ್ರೆ ಅಲ್ಲಿಂದ ನಾವು ರೋಡ್ ತೋರಿಸ್ತೀವಿ, ನೀವು ನೋಡ್ಕೋತೀರಿ.
ಇಷ್ಟೇ ಬರೋರು ಯಾರನ್ನ ಈ ತರ ಈ ವಿಡಿಯೋ ನೋಡ್ಕೊಳ್ರಿ, ಮತ್ತೆ ಈಸಿ ಆಗುತ್ತೆ ನಿಮ್ಗೆ ಅಂತ ಹೇಳಿದಷ್ಟೇ. ಆ ರೋಡ್ ನ ತೋರಿಸ್ತೀನಿ, ಇನ್ನ ಹೋಗ್ತಾ ಇದೀವಿ, ಅಲ್ಲೋದ್ಮೇಲೆ ಸಿಗ್ತೀನಿ ಗೈಸ್, ಬಾಯ್. ಗೈಸ್, ಇವಾಗ ನಾವು ಕೆಂಗೇರಿಲಿ ಇಳಿದ್ಬಿಟ್ಟು ಇರುತ್ತಲ್ಲ ಇದು ರೋಡ್ ದಾಟಕ್ಕೆ, ಅದನ್ನ ಹತ್ತುತ್ತಾ ಇದೀವಿ. ಏನ? ನೋಡಿ, ಸಿಕ್ಕಾಪಟ್ಟೆ ರಶ್ ಐತೆ ಈ ನನ್ನ ಮಕ್ಳು ಆರ. ಅಲ್ಲಿ ನೋಡ್ರಿ, ಕೆಂಗೇರಿ ಕೆರೆ ಇದೆ ಗೈಸ್. ಮತ್ತೆ ಇನ್ನೊಂದೇನಂದ್ರೆ, ಇಲ್ಲಿ ಒಂದು ಲಿಫ್ಟ್ ಹಾಕ್ಸಿದ್ರೆ ಈಸಿ ಆಗೋದು. ಲಿಫ್ಟ್ ಹಾಕ್ತವ್ರೆ, ಬಟ್ ಯಾವ್ದೇ ರೀತಿ ವರ್ಕ್ ಆಗ್ತಾ ಇಲ್ಲ. ಆ, ಕೆಂಗೇರಿ ಕೆರೆ ನೋಡ್ರಿ, ಲಿಫ್ಟ್ ಹಾಕ್ಸವ್ರೆ, ಬಟ್ ಯಾವ್ದೇ ರೀತಿ ವರ್ಕ್ ಆಗ್ತಾ ಇಲ್ಲ. ಅಜ್ಜಿ ಪಾಪ ಹತ್ತಕ್ ಆಗ್ತಾ ಇಲ್ಲ ಅಂದ್ರೆ ಹತ್ತುತ್ತವ್ರೆ.
ನಮ್ ರೂಮ್ ಧೂಮ್ರವತಿ ವಿಡಿಯೋ ನೋಡಿದೀರಾ?
ಧೂಮ್ರಾವತಿ ಇಲ್ಲ, ಒಬ್ರು ವೈರಲ್ ಆಗೋರೆ ಆಗ್ತಾವ್ರೆ ಗೊತ್ತಾ ಇವಾಗ ಇವಾಗ ಧೂಮ್ರಾವತಿ ಅಂತ.
ಹಾ, ಶಿವನ್ ಆಯ್ಕೆ ಮಾಡಿದಾರಲ್ಲ ಅವರೇ ಧೂಮ್ರವತಿ.
ಹ್ಮ್ ಬ್ರೋ, ನನ್ಗೆ ಅವ್ರನ್ನ ನೋಡ್ರೆ meet ಆಗ್ಬೇಕು ಅನ್ಸುತ್ತೆ.
meet ಮಾಡಿಸ್ಬೇಕಾ?
ಹ್ಮ್.
ಬೈಲಿ. ಇಲ್ಲ ಅಕ್ಕ, ಇಲ್ಲ, ಚೇಂಜ್ ಇಲ್ಲ ಅಕ್ಕ ನಮ್ಮ ಹತ್ರ.
ಅಯ್ಯ ಇಲ್ಲ ಅಣ್ಣ, ನಿಜ ಸೀರಿಯಸ್ ಆಗಿಲ್ಲ ಇಲ್ಲ.
ಚೇಂಜ್ ಇಲ್ಲ ನಮ್ಮ ಹತ್ರ.
ಇರೋದೇ ಟ್ವೆಂಟಿ ಬಸ್ ಚಾರ್ಜ್ ಬೇಕು ಅದಕ್ಕೆ.
ಬಸ್ ಚಾರ್ಜ್ ಅದಕ್ಕೆ ಚೇಂಜ್ ಇಲ್ಲ, ಫೋನ್ ಪೇ.
ಗೈಸ್, ಇದೊಂದು ಸ್ಕ್ಯಾಮು. ದುಡ್ಡಿಲ್ಲ ಅಂದ್ರೆ ಸುಮ್ಮನಾಗ್ತಿದ್ರು ಅವಾಗೆಲ್ಲ. ಇವಾಗ ದುಡ್ಡಿಲ್ಲ ಅಂದ್ರೆ ತಾಯಣೆ ಇಡು, ತಾಯಣೆ ಇಡು ಅಂತಾರೆ. ಮತ್ತೆ ಗೈಸ್, ನೀವು ನೋಡ್ತಿರ್ಬೋದು ಅವ್ರ ಹತ್ರ ಏನೇನೋ ಮಾಡ್ದವ್ರು ದುಡ್ಡು ಇಸ್ಕೊಂಡು. ಮತ್ತೆ ನಾನು ವಿಡಿಯೋ ಮಾಡ್ತಿದ್ದೆ, ಮುಂದಕ್ಕೆ ಏನ್ ಹೇಳಿದ್ರು ಅಂತ ನೀವೇ ನೋಡಿ.
ಎಲ್ಲ ಕೈಯಲ್ಲಿ ನೋವು.
ನಾರ್ಮಲ್ ಬ್ಲಾಗ್ ಅಕ್ಕ.
ಅಕೌಂಟ್ ತೆಗಿ.
ಓಕೆ ಗೈಸ್ ಗೈಸ್ ಇವಾಗ ಆರ್ ಆರ್ ನಗರ ಗೇಟ್ ಹತ್ರ ಇಳ್ಕೊಳ್ರಿ ನೀವು. ನಾವ್ ಇಳ್ದಿದೀವಿ. ಮತ್ತೆ ಅಲ್ಲೇನಾಯ್ತು ಅಂದ್ರೆ ಒಂದು ಸ್ಕ್ಯಾಮ್ ಆಗ್ಬಿಡ್ತಿದ್ವಿ ಗೈಸ್ ನಾವು. ಯಾವ ತರ ಅಂದ್ರೆ ನೀವು ನೋಡಿರ್ಬೋದು, ವಿಡಿಯೋ ಆಫ್ ಮಾಡು, ವಿಡಿಯೋ ಆಫ್ ಮಾಡು ಅಂತ ಅಂದ್ರು. ನಾವು ವಿಡಿಯೋ ಆಫ್ ಮಾಡ್ಬಿಟ್ಟು ಸೀದಾ ಸುಮ್ನೆ ಏನೇನ್ ಮಾಡ್ತಾರೆ ಅಂತ ಮಾಡ್ಕೋತಿದ್ದೋ. ಅಂದ್ರೆ ಏನಿಲ್ಲ ಗೈಸ್, ದುಡ್ಡು ಮಾಡ್ಕೋ ದುಡ್ಡು ಮಾಡ್ಕೋ ಅಂತಿದ್ರು. ನಮ್ಮ ಹತ್ರ ದುಡ್ಡಿಲ್ಲ ಅಂತಿದ್ರು. ನೂರ್ ರೂಪಾಯಿ ಮಾಡ್ಕೊ, ನೂರ್ ರೂಪಾಯಿ ಮಾಡ್ಕೊ ಅಂತಿದ್ರು. ಸೈಕೋರ್ ಹತ್ರ ಚೇಂಜ್ ಇಲ್ಲ ಅನ್ಬಿಟ್ಟು ಅವ್ರೇನ್ ಮಾಡ್ರು, ಫೈವ್ ಹಂಡ್ರೆಡ್ ನೋಟೆ ಮಾಡ್ಬಿಟ್ರು. ಅವಾಗ ಏನಂದ್ರು ಅಂದ್ರೆ ಏನೇನೋ ಮಂತ್ರ ಎಲ್ಲ ಹಾಕ್ಬಿಟ್ಟು ನಿಮ್ ಫ್ರೆಂಡ್ ಒಳ್ಳೇದ್ ಮಾಡು, ನಮ್ಗ್ ಒಳ್ಳೇದ್ ಮಾಡು, ಅದು ಇದು ಅಂದ್ರು. ಆಮೇಲೆ ಹೇಳ್ತೀನಿ ತಡೀರಿ ರೋಡ್ ದಾಟದ್ಮೇಲೆ.
ಆಮೇಲೆ ಏನ್ ತಿಂತಾರೆ?
ಆ ಗೈಸ್, ನಿಮ್ ಫ್ರೆಂಡ್ ಒಳ್ಳೇದ್ ಮಾಡು, ದೇವ್ರಿಗೆ ಒಳ್ಳೇದ್ ಮಾಡು, ನಿಮ್ ಅಪ್ಪ ಅಮ್ಮಂಗ್ ಒಳ್ಳೇದ್ ಮಾಡು ಅಂದ್ಬಿಟ್ಟು ಐನೂರು ರೂಪಾಯಿ ಇಟ್ಕೊಂಡು ಹಿಂಗೆ ಮಂತ್ರ ತರ ಮಾಡ್ಬಿಟ್ಟು ಅದೇನೋ ಹ್ಮ್ ಸರಿ ಆಯ್ತು ಹೋಗು ಅಂತ. ಅವರು ಯಾವ ದೇಶಕ್ಕೆ ಐನೂರು ರೂಪಾಯಿ ಇಸ್ಕೊಂಡಿದ್ರು ಅಂದ್ರೆ ರಿಟರ್ನ್ ಕೊಡ್ತೀನಿ ಅನ್ನೋ ತರ ಇಸ್ಕೊಂಡ್ರು. ಬಟ್ ಆಮೇಲೆ ಹೋಗು ಹೋಗು ಅಂತವ್ರೆ. ಇವ್ರ ಏನ್ ಮಾಡ್ಬೇಕು ಹೇಳ್ರಿ, ಪಳಾರ್ ಇವ್ರು ಐನೂರು ರೂಪಾಯಿ ಕಾಸು ಕೊಡ್ರಿ ಅಂತವ್ರೆ. ಗೈಸ್, ಚಿಕ್ಕ ಹುಡುಗಿ ಗೈಸ್ ಮಾಡಿದ್ ಈ ತರ ಎಲ್ಲ. ಏನು ಮಾಡಕ್ ಆಗಲ್ಲ ಗೈಸ್, ಈ ತರ ಸಮಾಜದಲ್ಲಿ ನಡೀತಾ ಇರುತ್ತೆ. ಐನೂರು ರೂಪಾಯಿ ಇಸ್ಕೊಂಡು ಬಸ್ಸು. ಮತ್ತೆ ಇನ್ನೊಂದೇನಂದ್ರೆ ನೀವು ಆರ್ ಆರ್ ನಗರ ಗೇಟ್ ಹತ್ರ ಇಳ್ಕೊಳ್ರಿ. ಏನು ವಿಡಿಯೋ ಮಾಡ್ಲಿಲ್ಲ ಅಂದ್ರೆ ಅದು ಫುಲ್ ಕೋಪ ಬಂದ್ಬಿಟ್ಟಿದ್ ನಮ್ಗೆ ಅದ್ರ ಬಗ್ಗೆ, ಈ ತರ ಮಾಡ್ಬಿಟ್ರಲ್ಲ ಅಂತ. ಓಕೆ ಗೈಸ್, ಅದು ಬಿಡ್ರಿ. ನೋಡ್ರಿ, ನಡ್ಕೊಂಡು ಹೋಗ್ತಾ ಇದೀವಿ ಬಸ್ ಇಳಿದ್ಬಿಟ್ಟು. ನಾವು ಅಲ್ಲಿ ಒಂದ್ ಸ್ವಲ್ಪ ಹಿಂದೆ ಇಳ್ಕೊಬಿಟ್ಟು, ನೀವು ಅಲ್ಲಿ ಇಳ್ಕೊಂಡಿದ್ರೆ ಪರ್ಫೆಕ್ಟ್ ಆಗುತ್ತೆ. ಗೋಪಾಲನ್ ಮಾಲ್ ಹತ್ರ, ಆ ಮೆಟ್ರೋ ಸ್ಟೇಷನ್ ಗೋಪಾಲನ್ ಮಾಲ್ ಹತ್ರ ಇಳ್ಕೊಳ್ರಿ. ಇದೇ ಗೈಸ್ ಗೇಟು. ಬನ್ನಿ, ಇವಾಗ ಒಳಗಡೆ ಹಂಗೆ ನಡ್ಕೊಂಡು ಹೋಗೋಣ. ಈ ಈ ಕಡೆ ಸೈಡ್ ಗೋಪಾಲನ್ ಮಾಲ್ ಐತೆ, ನೀವು ನೋಡ್ಬೋದು. ಕಾಣಿಸಲ್ಲ ಅದು ಒಟ್ನಲ್ಲಿ. ಇದೇ ಗೇಟು ಗೈಸ್. ಬನ್ನಿ, ಮುಂದೆ ಹೋದ್ಮೇಲೆ ಸಿಗ್ತೀನಿ, ಬಾಯ್. ಓಕೆ ಗೈಸ್, ಹೇಳಿದ್ದೆಲ್ಲ ಅರ್ಥ ಆಯ್ತು ಅನ್ಸುತ್ತೆ. ಮತ್ತೆ ಯಾರನ್ನ ಬರ್ಬೇಕು ಅನ್ಕೊಂಡಿರೋರು ಈ ರೂಟ್ ಅಲ್ಲಿ ಬಂದ್ರೆ ನಿಮ್ಗೆ ಈಸಿ ಆಗುತ್ತೆ ಅಂತ. ಅದು ನೋಡ್ರಿ, ನಾನು ಅವಾಗ್ಲೇ ಹೇಳ್ದಂಗೆ ಗೋಪಾಲನ್ ಮಾಲ್ ಇಲ್ಲೇ ಐತೆ. ಬಸ್ಸೇ ಬರ್ತಾ ಇಲ್ವಂತೆ ಇಲ್ಲಿ, ಜನ ಎಲ್ಲ ಕಾಯ್ತವ್ರ ಅವಾಗಿಂದನು. ಸರಿ ಗೈಸ್, ಆಯ್ತು, ಆಮೇಲೆ ಸಿಗ್ತೀನಿ, ಬಾಯ್. ನಾನು ಹೇಳ್ದಂಗೆ ಲೊಕೇಶನ್ ಹತ್ರ ಹೋದ್ಮೇಲೆ ಸಿಗ್ತೀನಿ, ಬಾಯ್. ಫೈನಲಿ ಒಂದು ಇವಾಗ ನಡ್ಕೊಂಡು ಹೋಗೋದು ಇಲ್ಲಿಂದ ಬಸ್ಸು ಹಿಂಗ್ ಹಿಂಗ್ ಈ ರೂಟ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ನಿಲ್ಲಿಸ್ತಾರೆ ಗೈಸ್, ಈ ಪ್ಲೇಸ್ ಅಲ್ಲಿ ನಿಲ್ಲಿಸ್ತಾರೆ bus.
R R Nagar school ಅಂದ್ರೆ ಇಲ್ಲ ಪೆಟ್ರೋಲ್ ಬಂಕ್ ಅಂದ್ರೆ.
ಇವಾಗ ಪೆಟ್ರೋಲ್ ಬಂಕ್ ಅಂತಾರೆ, ಇಲ್ಲಿ ನಿಲ್ಲಿಸ್ತಾರೆ ಗೈಸ್. ಇಲ್ಲಿಂದ ರೂಟ್ ತೋರಿಸ್ತೀನಿ ಬರ್ರಿ, ಹಂಗೆ ಮಾತಾಡ್ಕೊಂಡ್ ಮಾತಾಡ್ಕೊಂಡು.
ರೋಡ್ ಕ್ರಾಸ್ ಮಾಡ್ಬೇಕು, ರೋಡ್ ಕ್ರಾಸ್ ಮಾಡೋಣ.
ಗೈಸ್, ಇವಾಗ ಅಲ್ಲಿ ನಿಲ್ಸಿದ್ ನಮ್ನ, ಅಲ್ಲಿ ಅಲ್ಲಿಂದ ರೋಡ್ ದಾಟ್ಕೊಂಡ್ ಬಂದಿ ಹಿಂಗೆ ಹೋಗ್ಬೇಕು. ಬರ್ರಿ, ಹಿಂಗ್ ಹೋಗ್ಬಿಟ್ಟು ಸಿಕ್ಕಣ. ಸ್ಟ್ರೈಟ್ ಹೋಗ್ತಾನೆ ಇರಿ ಗೈಸ್, ಹೇಳ್ತೀನಿ. ಅಲ್ಲಿ ರೈಟ್ ಕೊಡ್ಕೊಳ್ಳಿ. ಇದೇ ಗೈಸ್, ಇಲ್ಲಿ ರೈಟ್ ಹೊಡ್ಕೊಳ್ರಿ. ಫಸ್ಟ್ ರೈಟ್ ಇದೇ ಸಿಗೋದು. ನಾವ್ ಇಲ್ಲಿ ಅಲ್ಲಿಂದ ಫುಲ್ ನಡ್ಕೊಂಡ್ ಬಂದು
ಸುಸ್ವಾಗತ ಬೋರ್ಡ್ ತೋರಿಸ್ತೀವಿ.
ಹಾ
ಸುಸ್ವಾಗತ ಇಲ್ಲಿ ಬೋರ್ಡ್ ಇದೆ, welcome board. ಇಲ್ಲಿ welcome board left side ಅಲ್ಲೇ ರೈಟ್ ಸೈಡ್ ಅಲ್ಲೇ ಇದೆ ನೋಡ್ರಿ. ಹಾ, ಇಲ್ಲಿ ಬಿ ಕಾಮ್ ಬೆಸ್ಕಾಮ್ ಇದೆ ನೋಡ್ರಿ, ಬಿ ಕಾಮ್ ಅಂತ ಇದೆ.
ಇಲ್ಲಿಂದ ಫುಲ್ ಇಲ್ಲಿ ರೈಟ್ ಗೈಸ್. ಈ ರೋಡ್ ಫುಲ್ ಸ್ಟ್ರೈಟ್ ಹೋದ್ರೇನೆ ಸಿಗುತ್ತಲ್ಲ ಬ್ರೋ?
ಹಾ, ಸ್ಟ್ರೈಟ್ ಹೋಗ್ಬೇಕಷ್ಟೇ.
ಒಟ್ನಲ್ಲಿ ನಾವ್ ನಡ್ಕೊಂಡ್ ಬಂದಿದ್ ಇದೇ ರೋಡ್. ಇದ್ ನೋಡ್ಕೊಳ್ರಿ, ಇದ್ ಗ್ಯಾಪ್ ನ ಇಟ್ಕೊಳ್ರಿ.
ಸ್ಟ್ರೈಟ್ ಹೋಗ್ಬೇಕು. ಸ್ಟ್ರೈಟ್ ಹೋಗಿ ಹಾಸ್ಪಿಟ್ಲ್ ಸಿಗುತ್ತೆ. ಹಾಸ್ಪಿಟ್ಲ್ ಅದೇನೋ ಇದೆ ಬ್ರೋ, ಅದು ಹಾಸ್ಪಿಟ್ಲ್ ಹೆಸರು ಗೊತ್ತಿಲ್ಲ.
ತೋರ್ಸನ್ ಬನ್ನಿ ಅಲ್ಲಿ. ನನ್ಗೆ ಇವಾಗಿಂದ ಭಯ ಭಯ ಏನ್ಕೆ ಅಂದ್ರೆ ಸಿಕ್ಕಿದ್ರೆ ಸಾಕು ಅನ್ನೋದೊಂದು ಗೈಸ್.
ಅಯ್ಯಪ್ಪ ನೋಡಿ.
ನನಗೆ ಇವತ್ತೇನಾರ ಅಕಸ್ಮಾತ್ ಅವ್ರು ಅಲ್ಲೇ ಜಿಮ್ ಮಾಡ್ತಿದ್ದಾರೆ ಮನೇಲಿ ಅಂತ ಅಂತ ಗೊತ್ತಾದ್ರೆ ಅವ್ರು ಜಿಮ್ ಮುಗಿಸ್ಕೊಂಡ್ ಬೇಕಾದ್ರೆ ಒಂದ್ ಮೂರ್ ಗಂಟೆಗೆ ಬರ್ಲಿ, ವೆಯ್ಟ್ ಮಾಡಕ್ ನಾನ್ ರೆಡಿ. ಬೇಕಾದ್ರೆ ಇವ್ರುಗಳು ಹೋಗ್ ಬರ್ಲಿ, ಇನ್ನೇನ್ ಡೈಲಿ ಪಾಸ್ ಐತೆ.
ಏಯ್ ನಾನೇ ಏಯ್ ರೇ ಏಯ್ ಏಯ್ ನಾನೇ ಹೋಗ್ತೀನಿ.
ಕಾಲೇಜ್ ಎಲ್ಲ ಬಂಕ್ ಮಾಡಿ ಬಂದಿದೀವಿ. ಸ್ಟ್ರೈಟ್ ಹೋಗ್ತಾನೆ ಇರ್ಬೇಕು. ನಾನ್ ಏನ್ ತೋರಿಸ್ತೆ ಅವಾಗ ಅದ್- ಅವಾಗ್ಲೇ ಏನ್ ತೋರಿಸ್ತೆ ಅದೇ ರೋಡ್ ಸ್ಟ್ರೈಟ್ ಹೋಗ್ತಾನೆ ಇರ್ರಿ.
ಸ್ಟ್ರೈಟ್ ಹೋಗ್ಬೇಕು. ಗೈಸ್, ಅಲ್ಲೊಂದು ಹಾಸ್ಪಿಟ್ಲ್ ಕಾಣಿಸ್
ಹಿಂದೆಗಡೆ ಹಾಸ್ಪಿಟ್ಲ್ ಸಿಗುತ್ತೆ, ಹಾಸ್ಪಿಟ್ಲ್ ತೋರಿಸ್ತೀನಿ ಅದೇ ರೋಡಲ್ಲಿ.
ಸಿಕ್ಬಿಡ್ತು. ಹಾಸ್ಪಿಟಲ್ ಇದೆ.
ಒಂದ್ ಸ್ವಲ್ಪ ಸುಸ್ತಾಯ್ತು, ಅದಕ್ಕೆ ಜ್ಯೂಸ್ ಕುಡಿತಾ ಇದ್ದೀನಿ. ನಾನು ಯಾವಾಗ್ಲೂ ಸ್ಟಿಂಗ್ ಕುಡಿಯಲ್ಲ, ನಾನ್ ಕುಡಿಯೋದು ಒಂದು ಥಮ್ಸ್ ಅಪ್ ಇಲ್ಲ ಲಿಮ್ಕಾ. ಬಟ್ ಇವ್ರು ತಗೊಂಡ್ಬಿಟ್ಟವ್ರೆ ನೋಡ್ರಿ. ನಡ್ಕೊಂಡು ಹೋಗಿ ಹೋಗಿ ಹೋಗ್ತಾನೆ ಇದೀವಿ ಗೈಸ್.
ಅಲ್ಲಿ ಬ್ಯಾನರ್ ಹಾಕಿದ್ರೆ ತೋರ್ಸಲಿ, ಆ ಬ್ಯಾನರ್ ಆ ಬ್ಯಾನರ್ ತೋರ್ಸು ಅಲ್ಲಿ, ಆ ಬ್ಯಾನರ್.
ಹಾ, ಈ ಬ್ಯಾನರ್, ಈ ಗೈಸ್ ಇದೇ ಬ್ಯಾನರು. ಫೈನಲಿ ಬಂದೇ ಬಿಟ್ಟ.
ಗೈಸ್, ಇಲ್ಲಿಂದ ಟ್ವಿಸ್ಟ್ ಇದೆ, ವಿಡಿಯೋ ಸ್ಕಿಪ್ ಮಾಡಬೇಡ್ರಿ.
ನಡ್ದಿ ನಡ್ದಿ ಸಾಕಾಗೋಯ್ತು ಗೈಸ್. ಅದ್ರೆ ಒಟ್ನಲ್ಲಿ ಒಂಥರ ಖುಷಿ.
ಏಯ್ ಜನವ್ರೆ ಜನವ್ರೆ ಜನವ್ರೆ.
ಜನ ಅವರ ಗೈಸ್ ಗೈಸ್
ಗೈಸ್, ಉಸಿರು ಕಟ್ಟಿ ಓಡಿದ್ಕು ಸಾರ್ಥಕ ಆಯಿತು. ಏನಕ್ಕೆ ಅಂದರೆ ನೀವು ನೋಡ್ಬೋದು, ಇನ್ನೊಂದು ಎರಡು ಸೆಕೆಂಡಲ್ಲಿ ತೋರಿಸ್ತೀನಿ. ಮತ್ತು ನಾನು ಜ್ಯೂಸ್ ಎಲ್ಲ ರೋಡಲ್ಲೇ ಮಡ್ಗೋಗಿರ್ತೀನಿ. ಏನಕ್ಕೆ ಅಂದರೆ ಗಾಬರಿಗೆ ಗೈಸ್. ನೋಡ್ರಿ, ಇಲ್ಲಿ ಮಡಗ್ತೀನಿ ಇವಾಗ, ಕ್ಯಾಮ್ರಾ ಬಗ್ಗಿಸ್ದೆ, ಬಟ್ ಜ್ಯೂಸ್ ತೋರಿಸ್ಲಿಲ್ಲ. ನೋಡ್ರಿ ಗೈಸ್, ಯಾರಿದ್ದಾರೆ ಅಂದರೆ ದಿನಕರ್ ಸರ್ ಇದ್ದಾರೆ ಗೈಸ್. ನಮಗೆ ಅಂತೂ ಫುಲ್ ಖುಷಿ ಆಯಿತು ಗೈಸ್. ಫೋಟೋ ತೆಗೆಸ್ಕೊಂಡೆ, ಫೋಟೋನ ಹಾಕಿರ್ತೀನಿ ನೋಡ್ರಿ ಪಕ್ಕದಲ್ಲಿ ಗೈಸ್. ಮತ್ತೆ ನಾವೇನಾರ ಒಂದು ತ್ರೀ ಸೆಕೆಂಡ್ ಲೇಟಾಗಿ ಹೋಗಿದ್ರು ಸಿಗ್ತಿರ್ಲಿಲ್ಲ ದಿನಕರ್ ಸರ್ ಅವರು. ನಮ್ಮ ಅದೃಷ್ಟ, ಕೊನೆಗೂ ಸಿಕ್ಕಿದ್ರು ಗೈಸ್. ಮತ್ತೆ ದಿನಕರ್ ಸರ್ ಅವ್ರು ಹೋಗ್ತವ್ರೆ, ಅವರೇ ಕಾರಲ್ಲಿ ಬಂದಿದ್ರು, ಓಡಿಸ್ಕೊಂಡು ಅವರೇ ಹೋಗ್ತವ್ರೆ. ಮತ್ತೆ ಇಲ್ಲಿ gym trainer, D boss gym trainer ಇವರೇ ಗೈಸ್, ಮನೆಗೆ ಬಂದಿದ್ರಂತೆ.
ಹೋಗ್ತಿದ್ದಾರೆ ದಿನಕರ್ ಸರ್ ಅವರು ನೋಡ್ರಿ, ಅಲ್ಲಿ ಹೋದ್ರು.
ಬ್ರೋ ಬರ್ತಾರೆ, ಮನೇಲಿ ಅವ್ರೆ, ಮನೇಲಿ ಅವ್ರೆ ಬಾ, ಮನೇಲಿ ಅವ್ರೆ. ಹನ್ನೆರಡುವರೆಗೆ ಬಂದ್ರೆ ಈಚೆ ಪಕ್ಕ ಇವತ್ತು ಮಿಸ್ ಇಲ್ಲ. ದಿನಕರ್ ತೂಗುದೀಪ್ ಅವರು ಸಿಕ್ಕಿದ್ರು ಸರ್, ಮಸ್ತ್. ಅವ್ರ ಪಾಪ ಸಿಂಪಲ್ ಅಂದ್ರೆ ಎಲ್ಲಾರ್ಗು ಫೋಟೋ ಕೊಡ್ತಾರೆ ನೋಡ್ರಿ ಮಸ್ತಾಗಿ. ಏನಂತೀರಾ ಬ್ರೋ?
ಬ್ರೋ, ನಾನು ಜ್ಯೂಸ್ ಎಲ್ಲಿಟ್ಟಿದೆ ಗೊತ್ತಾ?
ತಮ್ಮನ್ ನೋಡಕ್ ಅಣ್ಣನ್ ನೋಡಕ್ ಅಲ್ಲಲ್ಲ, ರೋಡ್ ಮಧ್ಯದಲ್ಲಿ ಇಟ್ಟ ನೀವು ಹೋಗಿ ಹೋಗಿ ಎಷ್ಟಿಂಗ್ ನಾನ್ ಗೋಡೆ ಮೇಲೆ ಇಟ್ಟಿದ್ರೆ ಇನ್ ರೋಡ್ ಮಧ್ಯದಲ್ಲಿ ಇಟ್ಟವನೇ ನೋಡ್ರಿ.
ಗೈಸ್, ಫೋಟೋಸ್ ಹಾಕಿರ್ತೀನಿ, ನೀವು ನೋಡ್ಬೋದು.
ದೂರದಿಂದ ಅಂತ ಹೇಳ್ಬೋದು.
ಆ, ಇವಾಗ D BOSS ಅವ್ರನ್ನ meet ಮಾಡ್ಬೇಕು. ಜನ ನೋಡ್ರಿ ಗೈಸ್, ಫುಲ್ ವೆಯ್ಟ್ ಮಾಡ್ತಾ ಇದೀವಿ. ಅಲ್ಲಿ ನೋಡ್ರಿ ಜನ ಅವ್ರೆ, ಮನೆ ಅಲ್ಲೇ ಐತೆ.
ಸಿಕ್ಕೋರಣ ಅಣ್ಣ ಇನ್ನ ಹನ್ನೆರಡುವರೆ ಬರ್ಬೇಕಾಯ್ತು ನೀವು ಸಿಕ್ಕಿದ್ರು ನಮ್ಗೆ.
ಇಲ್ಲ ಗುರು, ಕೈ ನಡುಗ್ತಾ ಇದೆ ಗೈಸ್ ನನಗೆ. ಜ್ಯೂಸ್ ನೀವು ನೋಡ್ತಿರೋ ನಂಬ್ತಿರೋ ಬಿಡ್ತಿರೋ, ಜನ ಎಲ್ಲ ತುಂಬ್ಕೊಂಡಿದ್ರು. ಆಟೋ ಮೇಲೆ ಸೈನ್ ಮಾಡ್ತಿದ್ರು ಪಾಪ ಯಾರೋ ಅಭಿಮಾನಿ ಅಭಿಮಾನಿ ಆಟೋ ಮೇಲೆ. ನನಗೆ ಏನೋ ನಿಂತವ್ರಲ್ಲ ಅನ್ಬಿಟ್ಟು ಜನ ಓಡ್ತೀನಿ ನಾನು. ದಿನಕರ್ ಸರ್ ಅವ್ರೆ, ನಾನ್ ಜ್ಯೂಸ್ ನನ್ ರೋಡ ಮಧ್ಯದಲ್ಲೇ ಮಡಗ್ಬಿಟ್ಟು ಸೀದಾ ಹೋಗ್ಬಿಟ್ಟು ಸಾರ್ ಸಾರ್ ಅವ್ರು ಹೋಯ್ತವ್ರ ಅಲ್ಲೇ, ಸರ್ ಸರ್ ಪ್ಲೀಸ್ ಸರ್ ಒಂದ್ ಫೋಟೋ ತಗೊಳಪ್ಪ ತಗೊಳಪ್ಪ ಅಂತ ತಗೊಂಡ್ರು. ಖುಷಿ ಆಗೋಯ್ತು ಗೈಸ್. ಅಣ್ಣ
ಬರ್ತಾರೆ ಬ್ರೋ, ಪಕ್ಕ ಬ್ರೋ, ಪಕ್ಕ ಬ್ರೋ, ಪಕ್ಕ ಫಿಕ್ಸ್ ಬ್ರೋ, ಬಿಡಿ ಬ್ರೋ. ಕಾರ್ ತರ್ತಾರೆ ಈಗ, ಕಾರ್ ತರ್ತಾರೆ ಈಗ. ಕಾರ್ ತರ್ತಾರೆ, ಕಾರ್ ತಂದ್ರೆ
ಒಂದ್ ಕಾಲ್ ಗಂಟೆ ಆಯ್ತು ವೆಯ್ಟ್ ಮಾಡ್ತಾ ಇದೀವಿ. ಅಲ್ಲಿ ನೋಡ್ರಿ, ಮತ್ತೆ ಅವ್ರಲ್ಲಿ ಕೂತವ್ರೆ ಅಲ್ಲದೆ ಸೆಕ್ಯೂರಿಟಿ ಅಂದ್ರೆ ಬಾಡಿ ತರ. ಇಲ್ಲಿ ಪೊಲೀಸ್ನವ್ರು ಬಂದ್ರು ನೋಡ್ರಿ ನೀವು. ಇಷ್ಟು ಜನ ಇದೀವಿ ಗೈಸ್. ಅದಾದ್ಮೇಲೆ ಆ ಕಡೆ ಸೈಡು ಸ್ವಲ್ಪ ಜನ ಅವ್ರೆ, ಪೊಲೀಸ್ನವ್ರು ಬಂದ್ರು ಗೈಸ್. ಗೈಸ್ ಇವಾಗ ಏನಾಯ್ತು ಅಂದ್ರೆ ಪೊಲೀಸ್ನವ್ರು ಬಂದಿದ್ರು, ಹೋಗ್ರಿ ಟೈಮ್ ವೇಸ್ಟ್ ಮಾಡ್ಬಿಡ್ರಿ ಇಲ್ಲಿ ನಿಂತ್ಕೊಂಡು ಅಂದ್ರು
ಇಲ್ಲಿ ನಿಂತ್ಕೊಂಡ್ ಏನ್ ಕೆಲ್ಸ, ಮನೆಯವರೆಲ್ಲ ಇದ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ ಹೋಗ್ರಿ.
ಅಂತ. ನಾವ್ ಅದಕ್ಕೆ ನಾವು ಎಂತ ತಲೆಗಾರರು ಅಂದ್ರೆ ಒಂದ್ ರೌಂಡ್ ಇವಾಗ ಮನೆ ಹಿಂದೆ ರೋಡ್ ಇದು, ಹಿಂಗ್
ಹ್ಮ್ ಅಲ್ಲೇ
ದೇವಸ್ಥಾನ ಸುತ್ಕೊಂಡ್
ಹಿಂಗ್ ಬಂದು ಹಿಂಗ್
ಇದೆ ನೋಡಿ ಮನೆ,
ಸುತ್ತಿದ್ದೀವಿ.
ಹೋಗ್ತಿದ್ವಿ.
ಅದೇ ಮನೆ ಇಲ್ಲಿದೆ ನೋಡ್ರಿ, ಇದೆ ಮನೆ.
ಆ, ಇದೇ ಮನೆ ಗೈಸ್. ಅಯ್ಯೋ, ಇವಾಗ ಇಲ್ಲಿಂದ ಓಡಿಸ್ಬೇಕು ಪೊಲೀಸ್ನವರು, ನಾವ್ ತಿರುಗಿ ಇನ್ನೊಂದ್ ರೌಂಡ್ ಹಿಂಗ್ ಹೋಗ್ಬೇಕು. ಒಟ್ನಲ್ಲಿ ಒಬ್ರನ್ನ meet ಮಾಡಿದಾಯ್ತು, ಅವ್ರ ಜೊತೆ ಫೋಟೋನು ಹಾಕಿರ್ತೀನಿ, ನೋಡ್ಬೋದು.
ಜನ ಅವರೇ ಬ್ರೋ ಇಲ್ಲಿ.
ವೆಯ್ಟ್ ಮಾಡೋಣ ಬರ್ರಿ ಗೈಸ್, ಬಾಯ್.
ಸ್ಕೂಲು
ನಿಂತ್ಕೊಂಡ್ ನಿಂತ್ಕೊಂಡ್ ಕಾಲ್ ನೋವು ಬಂತು ಅಂತ ಕೂತಿದ್ದೀನಿ. ಇವರೆಲ್ಲ ಇಲ್ಲಿ ಕೂತವ್ರೆ. ಆಯ್ ಮಾಡು ಬ್ರೋ.
ಗೈಸ್ ಅವ್ರದ್ದು ನಮ್ದು ಹಾಕಿರ್ತೀನಿ ನೋಡ್ರಿ, ನಮ್ದು ಅವ್ರಕ್ಕೂ ಮಸ್ತಾಗ್ ಬಂದೈತೆ ಫೋಟೋ. ಗೈಸ್ ಅಲ್ಲ ಐತೆ, ಅಲ್ಲೈತೆ ಅವ್ರ ಮನೆ. ಇವಾಗ ಆ ಕಡೆಯಿಂದ ಈ ಕಡೆಗೆ ಬಂದ್ವಲ್ಲ, ಇದ್ ಇದೇ ಗೈಸ್, ಇದೆ ಇದಲ್ಲ, ಇದೆ- ಇದೇ ಮನೆ. ಆ, ನಿಂತಿ ನಿಂತಿ ಕಾಲ್ ನೋವು ಬಂತು ಅಂತ ಇಲ್ಲೇ ಕೆಳಗಡೆ ಕೂತಿದ್ದೀನಿ, ಇವ್ರು ಇಲ್ಲಿ ಕೂತವ್ರೆ.
ಗೈಸ್ ಅವ್ರು ಬೈದ್ರು ನಮಗೆ, ಹೋಗಿ ಅಲ್ಲಿ ಕುತ್ಕೊಳ್ರಿ, ಇಲ್ಲೇ ಯಾಕೆ ಕೂತಿದ್ದೀರಾ ಅಂತ. ಏನು ಮಾಡೋಕ್ಕಾಗಲ್ಲ ಗೈಸ್, meet ಮಾಡ್ಬೇಕಂದ್ರೆ ಇವೆಲ್ಲ ಫೇಸ್ ಮಾಡಬೇಕು. ಮತ್ತೆ ಇದೆಲ್ಲ ಯಾವಾಗ ಗೊತ್ತಾ ಗೈಸ್, ಎಷ್ಟೇ ಬೇಜಾರಾದರೂ ಕೂಡ ಅವ್ರನ್ನ meet ಮಾಡಿದಾಗ ಇದೆಲ್ಲ ಕಣ್ಮುಂದೆ ಬರೋದೇ ಇಲ್ಲ ಗೈಸ್.
ಗೈಸ್ ಅವರು ಬಂದ್ಬಿಟ್ಟು ಭಾನುವಾರ ಬಂದ್ meet ಮಾಡಿರೋ ಜೊತೆ ಫೋಟೋನೇ ತೆಗಿಸ್ಕೊಳ್ಳಿವ್ರಂತೆ, ಹೋಗ್ರಿ ಅಂತ ಅಂದ್ರು. ಬಟ್ ನಾವು ಇನ್ನೊಂದ್ ರೋಡಿಂದ
ಅಯ್ಯ ಹೇಳಪ್ಪ, ಸಿಗ್ಲಿಲ್ಲ ಅಂದ್ರೆ ಬೇಕಿದ್ರೆ ಎಲ್ಲೇ ಝೂಮ್ ಹಾಕೋತೀನಿ ನೋಡ್ಕೊಳ್ರಿ ಅಂತ ಬಿಡ್ತಾ ಇಲ್ಲ.
ಪಕ್ಕದ ರೋಡ್ ಇದು, ಪಕ್ಕದ ರೋಡ್ ಇದು, ಅಲ್ಲೈತ್ ನೋಡ್ರಿ ಮನೆ. ಅವರು ಏನಂದ್ರು ಅಂದ್ರೆ ಗೈಸ್, ಭಾನುವಾರ ಬರ್ರಿ ಫೋಟೋನೇ ತಗಸ್ಕೊಳ್ಳಿವ್ರಂತೆ ಅಂತವ್ರೆ. ಅಯ್ಯ ಅಂದವ್ರಲ್ಲ ಬ್ರೋ.
ಫೋಟೋನೇ ತೆಗ್ಸ್ಕೊಳ್ರಿ ಅಂದ್ರ?
ಹ್ಞೂ ಬ್ರೋ, ಫೋಟೋ ಕೊಡ್ತಾರಂತೆ ಭಾನುವಾರ ಅಂತ. ಅದಕ್ಕೆ ಇವಾಗ ಒಂಚೂರ ತೋರ್ಸೋಣ ಅಂತ ಇಲ್ಲಿ ಬಂದಿದೀವಿ ಪಕ್ಕದ ರೋಡಿಗೆ. ಇಲ್ಲಿಂದ ಝೂಮ್ ಹಾಕ್ಬೋದು ನೋಡಿ ಗೈಸ್. ಅವ್ರ ಆಲೆ ಅಲ್ಲಿಂದ ನೋಡ್ತಾವ್ರಂತೆ ಗೈಸ್.
ಹ್ಮ್ ಕಾಳಿದ ಅವ್ನ್ ತಲೆ ಕಾಣಿಸ್ತೈತೆ ಅಷ್ಟೇ.
ಬರೋ ಟೈಮಾಗ ಝೂಮ್ ಹಾಕ್ತೀನಿ, ವೆಯ್ಟ್ ಮಾಡ್ರಿ ಅಲ್ಲಿವರೆಗೂ.
ಗೈಸ್ ಕಾಯ್ದು ಕಾಯ್ದು ಫುಲ್ಲು ಸುಸ್ತಾಯಿತು, ಕಾಲು ನೋವು ಬೇರೆ ಬಂದಿತ್ತು. ಆ ಕಡೆ ಹೋದ್ರೆ ಅವ್ರು ಬೈತಾರೆ, ಈ ಕಡೆ ಹೋದ್ರೆ ಇವ್ರು ಬೈತಾರೆ ಅಂತ ಈ ರೋಡಿಗೆ ಬಂದು ನಿಂತ್ಕೊಂಡ್ರು. ಇಲ್ಲಿಗೂ ಬಂದು ಬೈದ್ರು ಅವರು, ಹೋಗ್ರಿ ಮನೆಗೆ, ಸಿಗಲ್ಲ ಅವರು, ಭಾನುವಾರ ಬರೆಯೋರಂತೆ ಅಂತ.
ಗೈಸ್ ಮನೆಗೆ ಹೋಗ್ತಾ ಇದೀವಿ.
ಥೂ, ಸಿಗ್ಲಿಲ್ಲ ಸಿಗ್ಲಿಲ್ಲ.
ಬ್ರೋ ಏನ್ ಹೋಗ್ತಾ ಇದ್ದೀರಾ? ಹೋಗ್ತಾ ಇದ್ದೀರಾ? ಸತತವಾಗಿ ಎರಡ್ ಅವರ್ ಕಾಯ್ದು ಬಟ್ ಸಿಗ್ಲಿಲ್ಲ. ಇನ್ನ ಯಾವ ಕಡೆ ರೋಡ್ಗೆ ಹೋದ್ರು ಕೂಡ ಬಂದಿ ಬೈಯೋರು ಅವರು. ಬೈಯೋರು ಅಂದ್ರೆ ಅವ್ರದ್ದೇನ್ ತಪ್ಪಿಲ್ಲ ಗೈಸ್, ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಮನೆಯವರೆಲ್ಲ ಕಂಪ್ಲೇಂಟ್ ಮಾಡ್ತಾರೆ, ನಿಮ್ಗೆ ತೊಂದ್ರೆ ಹೋಗ್ರಪ್ಪ ಅಂತಿದ್ರು. ಬಟ್ ನಮ್ಗೆ ಅರ್ಥ ಆಗಲ್ಲ ಏನು ಅಂದ್ರೆ ಅವ್ರನ್ನ meet ಮಾಡಿದ್ರೆ ಸಾಕು ಅಂತ. ಏನು ಮಾಡಕ್ಕಾಗಲ್ಲ, ಅವ್ರು ಹೇಳ್ದಂಗೆ ಭಾನುವಾರ ಬನ್ನಿ ಪಕ್ಕಾ ಸಿಗ್ತಾರೆ ಅಂದವ್ರೆ. ನಮ್ಮತ್ ನಾವು ಉಳ್ಸ್ಕೊಳ್ಳೋಣ ಇವಾಗ ಗಲಾಟೆ ಮಾಡ್ದಲೆ, ಅಂದ್ರೆ ಕಿರ್ಚಾಡ್ ಸೌಂಡ್ ಮಾಡ್ದಲೆ ಹೋಗೋಣ ಅಂತ ಪ್ಲಾನ್ ಆಗೈತೆ ಗೈಸ್. ಬನ್ನಿ ಗೈಸ್, ಇವಾಗ ಫೈನಲಿ ಅವ್ರು ಒಪ್ಕೊಂಡವ್ರೆ. ಇಷ್ಟು ಜನ ಇದೀವಿ, ಇಲ್ಲೇ ಐತೆ. ಕೈ ನೋಡೋಣ. ಅವಾಗ ಏನ್ ಮಾಡಿದ್ರು ಗೊತ್ತಾ ಇವ್ರು? ನಾನ್ ತಿರುಗ್ ನೋಡ್ತೀನಿ, ಯಾರು ಇಲ್ಲ ಬ್ರೋ, ಅವ್ರು ಬಂದು ಹಿಡ್ಕೊಂಡಿದ್ದಾಗ. ನೋಡೋಣ ಗೈಸ್, ಭಯ ಆಗ್ತೈತ್ ನನ್ಗಂತೂ ಫುಲ್ಲು.
ಬಂದ್ರು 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 ಬಂದ್ರು.
ಗೈಸ್, ಇವಾಗ ನೀವು ನೋಡ್ತಿರ್ಬೋದು, ಅಲ್ಲಿದ್ದೀನಿ ನಾನು. ಇಲ್ಲಿ ಸೈಕ್ ಅವರೇ, ಇಲ್ಲಿ ಧನ್ವೀರಣ್ಣ ಅವರೇ. ನೋಡ್ರಿ ನೀವು, ಹೋಗ್ತಾನೆ ಅವರೇ. ಲಾಸ್ಟ್ ಇದು ಕ್ಲೈಮ್ಯಾಕ್ಸ್ ಅಲ್ಲಿ ನಡೆದಿರೋಂಥ ಸೀನು.
ಗೈಸ್, ಬೇಜಾರಾಗೈತೆ ಸೈಕೋರಿಂದ.
ಗೈಸ್, ಬೇಜಾರ್ ಅನ್ನೋದ್ಕಿಂತ ಖುಷಿ ವಿಚಾರ ಏನ್ ಗೊತ್ತಾ? ಅಲ್ಲಿರೋ ಎಲ್ಲಾ ಗಾರ್ಡನು ಇವ್ರನ್ನ ಗುರ್ತಿಟ್ಬಿಟ್ಟವ್ರೆ. ನಂತರ ಇಪ್ಪತ್ತೇಳು ಸಾವಿರ ಇಲ್ಲ ಇವ್ರಿಗೆ ನೋಡ್ರಿ, ಆದ್ರೂ ಗುರ್ತಿಟ್ಬಿಟ್ಟು ಪರಿಚಯ ಆಗ್ಬಿಟ್ಟವ್ರೆ.
ನೆಕ್ಸ್ಟ್ ಟೈಮ್ ಬಂದಾಗೆಲ್ಲ ಮೀಟ್ ಮಾಡ್ತಾರೆ. ಗುರ್ತಿಡ್ದಿರೋದಂದ್ರೆ ರೀಲ್ಸ್ ಮುಖಾಂತರ ಅಲ್ಲ, ಇವತ್ತು ಅವ್ರಿಗೆ ಅಷ್ಟು ಕ್ವಾಡ್ಲೆ ಕೊಟ್ಬಿಡಿ ಕ್ವಾಡ್.
ಕ್ವಾಟ್ಲೆ ಕೊಟ್ಬಿಟ್ಟವ್ರೆ.
ರೋಲಿಸ್ಬಿಟ್ಟಿದೀವಿ,
ಯಾವ ತರ ಅಂದ್ರೆ ಗೈಸ್, ಅವರು ನನ್ನ
ಕರ್ಸಿ ಊಟ ಬೇಕಾ ನಾಷ್ಟ ಬೇಕಾ ಅಂತ ಎಲ್ಲ ಅವರೇ ಕೇಳ್ತಾವ್ರೆ ಗೈಸ್. ಹಂಗೆ
ಫುಲ್ ಕ್ಲೋಸ್ ಆಗ್ಬಿಟ್ಟಿದೀವಿ.
ಇವ್ರದ್ದು ರೀಲ್ಸ್ ನೋಡಿ ಗುರ್ತಿಡ್ತವ್ರೆ. ಓಕೆ ಗೈಸ್, ಅದು ಬಿಡ್ರಿ. ಬೇಜಾರೇನು ಅಂದ್ರೆ ಒಂದು ಒಂದು
ವಿಡಿಯೋ ಸಿಕ್ಕಿಲ್ಲ,
ಒಂದೇ ವಿಡಿಯೋ ಸಿಗ್ಲಿಲ್ಲ,
ಒಂಚೂರು ನನ್ ವಿಡಿಯೋ ಇಲ್ಲ, ಇವ್ರು ಇಲ್ಲ.
ನಾವು ಇಲ್ಲ, ಯಾರು ವಿಡಿಯೋ ಸಿಗ್ಲಿಲ್ಲ ಬ್ರೋ.
ಇವ್ರು ಬ್ರೋ, ಇವ್ರದ್ದು ಒಂಚೂರು ತಲೆ ಕಾಣಿಸೈತೆ ಇವ್ರದ್ದು ಫೋಟೋದಲ್ಲ ಅದು.
ತಲೆ ಕಾಣಿಸ್ತೈತೆ ಅಷ್ಟೇ ಫೋಟೋದಲ್ಲಿ.
ಯಾರು ಕ್ಲಿಯರ್ ಆಗಿ ಗೊತ್ತಿಲ್ಲ.
ಓ,
ಅದಕ್ಕೆ ಫ್ಯಾನ್ ಪೇಜ್ ನೋಡೋಣ. ಫ್ಯಾನ್ ಪೇಜ್
ಅದಕ್ಕೆ ಇವ್ರೇನ್ ಹೇಳ್ತಾವ್ರೆ ಅಂದ್ರೆ, ಒಬ್ರು
D BOSS ಅವ್ರ ಅಕೌಂಟ್ ಅಲ್ಲಿ ಟ್ಯಾಗ್ ಹಾಕಿರ್ತಾರೆ, ಟ್ಯಾಗ್ ಅಲ್ಲಿ ನೋಡಿರ್ತಾರೆ, ಒಬ್ರಾದ್ರೂ ಮಾಡಿರ್ತಾರೆ.
ಒಂದಿಬ್ರು ಯಾರೋ ನನ್ ನೋಡಿರೋ ಪ್ರಕಾರ ಫುಲ್ ವಿಡಿಯೋ ಮಾಡ್ಕೊಂಡ್ರು ಇವ್ರ ಜೊತೆನೆ. ಅದು ಇವ್ರನ್ನ ಹುಡುಕ್ದಾಗ ಎಲ್ಲೂ ಸಿಗ್ಲಿಲ್ವಲ್ಲ, ಅದಕ್ಕೆ ಇವ್ರಿಗೆ ಹೇಳಿದ್ಕೆ ಒಂದು ಫ್ಯಾನ್ ಪೇಜ್ ಅಲ್ಲಿ ಅಪ್ಲೋಡ್ ಮಾಡಿರ್ತಾರೆ, ಟ್ಯಾಗ್ ಮಾಡಿರ್ತಾರೆ, ಹಂಗೂ ಗೊತ್ತಾಗುತ್ ಬಿಡು ಅಂತ ಅಂದವ್ರೆ.
ಗೈಸ್, ಇವಾಗ ನಾನು ಮನೇಲಿದ್ದೀನಿ. ಮನೆಗೆ ಬಂದ್ಬಿಟ್ಟೆ ಡೈರೆಕ್ಟ್. ಬೇಜಾರಾಯ್ತು ಗೈಸ್. ಒಂದ್ ಕಡೆ ಖುಷಿ ಆಯ್ತು meet ಮಾಡಿದ್ನಲ್ಲ ಗೈಸ್. ಇವತ್ತು ನಾನ್ meet ಮಾಡಿದ್ದು ಹ್ಮ್, ದಿನಕರ್ ಸರ್ ಅವ್ರನ್ನ, ಅದಾದ್ಮೇಲೆ ಧನ್ವೀರಣ್ಣ, ಅದಾದ್ಮೇಲೆ ಬಾಸು D BOSS ಅವ್ರನ್ನ meet ಮಾಡಿದೆ. ಇನ್ನೊಂದ್ ಕಡೆ ಅನ್ಸುತ್ತೆ ಬ- ಬಿಡು, ಮೂರ್ ಜನನು ಒಂದೇ ಸತಿ ನೋಡಿದ್ನಲ್ಲ ಅಂತ ಖುಷಿ. ಆ, ಏನು ಮಾಡಕ್ ಆಗಲ್ಲ. ಭಾನುವಾರ ಅನ್ಕೊಂಡಿದೀವಿ ತಿರ್ಗಾ ಹೋಗೋಣ. ಅವ್ರು ಭಾನುವಾರ ಏನಂದವ್ರಂತೆ ಅಂದ್ರೆ, ಭಾನುವಾರ ಬರ್ರಿ ಫೋಟೋನೇ ಕೊಡ್ತೀನಿ ಅಂತ. ಆ, ಕೊನೆ ಪಕ್ಷ ಅವ್ರು ಫೋಟೋ ಕೊಡ್ಲಿಲ್ಲ ಅಂದ್ರೆ ಕೂಡ ಇನ್ನೊಂದ್ಸತಿ ಹೋಗ್ಬಿಟ್ಟು ನೋಡ್ಕೊಂಡು ಆ ಬರೋಣ ಅಂತ ಅಷ್ಟೇ. ಅದು ಬಿಟ್ರೆ ಇನ್ನೇನಿಲ್ಲ ಗೈಸ್. ಇಷ್ಟೇ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋ ವೇಟ್ ಮಾಡಿ ಅಂತ ಹೇಳ್ತಾ, ಆ, ಇದು ನಂದು ಮೊದಲನೇದು ಅಂದ್ರೆ seventy five days seventy five days continue ಮಾಡ್ತೀನಿ. ಅಂದ್ರೆ ಡೈಲಿ ಡೈಲಿ ಬ್ಲಾಗು. ಅದರಲ್ಲಿ ಸಂಡೇ ಬ್ಲಾಗ್ ಅಂತೂ ಮಿಸ್ ಮಾಡ್ಬೇಡ್ರಿ. ಸಂಡೇ ತುಂಬಾ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಫೋಟೋ ಕೊಡ್ತೀನಿ ಅಂತ ಕನ್ಫರ್ಮ್ ಆಗೈತಂತೆ. ನೋಡೋಣ ಏನಾಗುತ್ತೆ ಅಂತ. ಮತ್ತೆ ಯಾರ್ಯಾರು ಇಲ್ಲಿವರೆಗೂ ನೋಡಿದೀರಾ ಸ್ಕಿಪ್ ಮಾಡ್ದಲೆ, ಅವ್ರಿಗೆ ಸ್ಪೆಷಲ್ thanks. ಮತ್ತೆ ಇಲ್ಲಿವರೆಗೂ ನೋಡು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋ ವೇಟ್ ಮಾಡಿ ಅಂತ ಹೇಳ್ತಾ, ಬೈ ಗೈಸ್.